ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾಲ್ಕು ಅಂಕದ ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಭಾರತದ ಆರ್ಥಿಕತೆ ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತು. ಇದು ಎರಡನೇ ಅಧ್ಯಾಯ ಪಿ ಯು ಸಿ ಪ್ರಥಮ ವರ್ಷದಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಕಂಟೆಂಟ್ ಇರುವಂಥದ್ದು ಸ್ನೇಹಿತರೆ. ಸೊ ಮೊದಲನೇದಾಗಿ ಒಂದು ಕ್ವಶನನ್ನು ನೋಡೋಣ ನಾವು. ಮೊದಲನೇದಾಗಿ ಯಾವುದು ಅಂದರೆ ಕೃಷಿ ಸಹಾಯಧನ ಅಂತ ಅನ್ನುವಂಥದ್ದು. ಸೊ ಈ ಒಂದು ಕಾನ್ಸೆಪ್ಟನ್ನು ನೋಡೋಣ ಸ್ನೇಹಿತರೆ. ಸೊ ಯಾಕಂದರೆ ಈ ಚಾಪ್ಟರ್ನಲ್ಲಿ ಲಾಸ್ಟ್ ಎರಡು ಪ್ರಶ್ನೆಗಳು ಉಳಿದಿದೆ. ಆಲ್ರೆಡಿ ನಿನ್ನೆ ಒಂದು ವಿಡಿಯೋನಲ್ಲಿ ಎರಡು ಪ್ರಶ್ನೆಗಳನ್ನು ಆಗಿದೆ. ಈ ಚಾಪ್ಟರ್ನಲ್ಲಿ ಸಿಕ್ಸ್ ಮಾರ್ಕ್ಸು ಬರುವುದಿಲ್ಲ, ಹಾಗಾಗಿ ನಿಮಗೆ ನೆನಪಿರಲಿ. ಸೊ ಮೊದಲನೇದಾಗಿ ನಾವು ಇದನ್ನು ಏನು ಡಿಸ್ಕಷನ್ ಮಾಡೋಣ, ಕೃಷಿ ಸಹಾಯಧನ ಅಂದ್ರೆ ಅದ್ರ ಬಗ್ಗೆ ಒಂದಿಷ್ಟು ಟಿಪ್ಪಣಿ ಬರೀರಿ ಅಂತ ಕೇಳಿದ್ದೆ. ಸೊ ಇಲ್ಲಿ ಕೃಷಿ ಬಗ್ಗೆ ಆಗಿರುವಂಥ ಒಂದು ಸಹಾಯಧನ ಅಂತಂದರೆ ನಿಮ್ಗೆ ಗೊತ್ತಿದೆ, ಅದನ್ನು ಸಬ್ಸಿಡಿ ಅಂತ ಹೇಳ್ತಾ ಇದ್ದೀವಿ. ಅದು ಕೃಷಿ ಚಟುವಟಿಕೆಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಮತ್ತು ಏನಂತಾರೆ ಕೃಷಿ ಚಟುವಟಿಕೆಯನ್ನು ತೀವ್ರಗತಿಗೆ ಒಯ್ಯೋಗೋಸ್ಕರ ಸಾಕಷ್ಟು ಒಂದು ಸಹಾಯನ ಕೊಡುವಂಥದ್ದು ಇದು ಕೃಷಿ ಸಹಾಯಧನ ಅನ್ನುವಂಥದ್ದು, ಹೌದಾ? ಸೊ ಅದು ಹಣಕಾಸಿನ ಅಗತ್ಯವಾಗಿರ್ಬೋದು, ತಾಂತ್ರಿಕ ಸಂಬಂಧಪಟ್ಟಂತೆ ಆಗಿರ್ಬೋದು, ಹೌದಾ? ಕೆಲವು ಪರಿಕರಗಳನ್ನು ಒದಗಿಸುವುದಂತಾಗಿರ್ಬೋದು, ಇವೆಲ್ಲದಕ್ಕೂ ಕೂಡ. ಮತ್ತು ಇನ್ನೊಂದು ಯಾವುದು ಅಂದರೆ ರಸಗೊಬ್ಬರಗಳನ್ನು, ಕೀಟನಾಶಕಗಳನ್ನು, ಅವುಗಳನ್ನು ಅವಕಾಶಗಳನ್ನು ಮಾಡಿಕೊಡುವಂಥದ್ದು ಇದು ಕೃಷಿ ಸಹಾಯಧನ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಅದನ್ನು ಎದಕ್ಕೋಸ್ಕರ ಅಂತ ನಾವು ತಗೊಂಡಿದ್ದು ಅಂತ ನೋಡೋಣ, ಏನೇನು ಅಗತ್ಯ ಇದೆ ಅಂತ. ಇದರಿಂದ ಮೊದಲನೇದಾಗಿ ಸಣ್ಣ ರೈತರು ಹೊಸ ತಂತ್ರಜ್ಞಾನದ ಅಳವಡಿಕೆ, ಹಾಂ ಹೌದಾ? ಸೊ ಅಳವಡಿಸಿಕೊಳ್ಳಲು ರೈತರಿಗೆ ಸಹಾಯಧನ ಆಗುತ್ತೆ ಅಥವಾ ಸಹಾಯಕ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ, ಹೌದಾ? ಯಾಕಂತಂದರೆ ನಿಮ್ಗೆ ಗೊತ್ತಿದೆ, ಇವೆಲ್ಲನೂ ಕೂಡ ಭಾಳಷ್ಟು ಅಂಚಿನ ರೈತರು, ಸಣ್ಣ ರೈತರು ಅಂತ ಏನು ಕರಿತಾ ಇದ್ದೀವಿ, ಇವರಿಗೆ ತುಂಬ ಸಹಕಾರಿಯಾಗುವಂಥ ಒಂದು ಒಂದು ಸಹಾಯಧನ ಸ್ನೇಹಿತರೆ. ಆಮೇಲೆ ಎರಡನೇ ಪಾಯಿಂಟ್ ಹೇಳಬೇಕಾದ್ರೆ ಹೊಸ ತಂತ್ರಜ್ಞಾನವನ್ನು ಪ್ರಾಯೋಗಿಕವಾಗಿ ಪರೀಕ್ಷಿಸಲು ರೈತರಿಗೆ ಸಹಾಯಧನವನ್ನು ಅಗತ್ಯವಾಗಿದೆ, ಹೌದಾ? ಏನಂದರೆ ಬೆಳೆಯನ್ನು ಬೆಳೆದಾಗ ಅದನ್ನು ಕಟಾವು ಮಾಡೋಕ್ಕೆ ಒಂದಿಷ್ಟು ಬೇಕಾಗುತ್ತೆ, ಮಷಿನ್ಸ್ಗಳು ಬೇಕಾಗುತ್ತೆ, ಟೂಲ್ಸ್ಗಳು ಬೇಕಾಗುತ್ತೆ, ಕೆಲವು ಇಕ್ವಿಪ್ಮೆಂಟ್ಗಳ ಸಾಧನಗಳು ಬೇಕಾಗುತ್ತೆ ಸ್ನೇಹಿತರೆ. ಅವುಗಳನ್ನು ಒಂದು ಪ್ರಾಯೋಗಿಕವಾಗಿ ಒಂದು ಅಭಿವೃದ್ಧಿಪಡಿಸೋಕ್ಕೆ, ಅದನ್ನು ಪರೀಕ್ಷೆ ಮಾಡೋಕ್ಕೆ ಸಹಾಯ ಆಗುತ್ತೆ. ರೈತರು ಕೃಷಿ ಪರಿಕರಗಳನ್ನು ಖರೀದಿಸಲು ರೈತರಿಗೆ ಸಹಾಯಧನ, ಹೌದಾ? ಟ್ರ್ಯಾಕ್ಟರ್ಸ್ ಆಗಿರ್ಬೋದು, ನೇಗಿಲ್ ಅಂತ ಏನು ಕರಿತಾ ಇದ್ದೀವಿ ಅವು ಆಗಿರ್ಬೋದು, ಇವೆಲ್ಲನೂ ಕೂಡ ನಮ್ಮ ತಗೊಳ್ಳೋಕ್ಕೆ ಸಹಾಯ ಆಗುತ್ತೆ ಅಂತ. ನೆಕ್ಸ್ಟ್ ಸ್ನೇಹಿತರೆ, ಈ ಸಹಾಯಧನದಿಂದ ರಾಸಾಯನಿಕ ರಸಗೊಬ್ಬರ ಕೈಗಾರಿಕೆಗಳಿಗೆ ಗಣನೀಯವಾಗಿ ಲಾಭ ಪಡೆಯಲು ನೆರವಾಗುತ್ತದೆ, ಹೌದಾ? ಗಣನೀಯವಾಗಿ ಅಂತಂದರೆ ಸೊ ನಾವು ಏನು ಅಂದ್ಕೊಂಡಿರ್ತೀವಿ ಅದನ್ನು ನಾವು ಅಂದ್ಕೊಂಡ ಹಾಗೆ ಸೊ ಅದು ಒಂದು ಅದರದ್ದು ಎಫೆಕ್ಟ್ ಆಗುತ್ತೆ ಅಂತ, ಹೌದಾ? ಯಾವ ಯಾಕೆಂದರೆ ರಾಸಾಯನಿಕ ಗೊಬ್ಬರಗಳನ್ನು, ರಸಗೊಬ್ಬರನ ಪಡೆಯಲಿಕ್ಕೆ ಅದರಿಂದ ರೈತರಿಗೆ ತುಂಬ ಸಹಕಾರಿಯಾಗಿದೆ ಅಂತ. ಭಾರತದಲ್ಲಿ ಕೃಷಿ ವಲಯದಲ್ಲಿ ಕಡು ಬಡವ ನೋಡಿ, ಕಡು ಬಡವ ರೈತರು, ತೀರಾ ಬಡವರು ಕೃಷಿ ಚಟುವಟಿಕೆಗಳನ್ನು ಲಾಭದಾಯಕವಾಗಿ ಮಾಡಲು ಆಗದ ಕಾರಣ ಸಹಾಯಧನ ಅಗತ್ಯವಿದೆ. ಅಂದರೆ ದೊಡ್ಡ ಪ್ರಮಾಣದ ರೈತರಿಗೆ ಇವೆಲ್ಲ ಅವಕಾಶಗಳು ಬೇಕಾಗಿಲ್ಲರಿ. ಆದರೆ ಸಣ್ಣ ಸಣ್ಣ ರೈತರು ಏನಿರ್ತಾರೆ, ಅಂಚಿನ ರೈತರಂತ ಏನು ಕರಿತಾ ಇದ್ದೀವಿ, ತೀರಾ ಬಡವರಂತ ಕರಿತಾ ಇದ್ದೀವಿ, ಅವರಿಗೆ ಸಹಾಯಧನದ ಅಗತ್ಯ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಒಂದು ಕಂಟೆಂಟ ಕಲರ್ ಚೇಂಜ್ ಮಾಡ್ಕೋತೀನಿ ಸ್ನೇಹಿತರೆ. ಓಕೆ, ಸೊ ನೋಡಿ, ಶ್ರೀಮಂತ ಹಾಗೂ ಬಡ ರೈತರ ನಡುವಿನ ಅಂತರವನ್ನು ಕಡಿಮೆ ಮಾಡಲು ರೈತರಿಗೆ ಧನ ಸಹಾಯ ಅಗತ್ಯವಿದೆ. ಹೌದಾ? ಯಾಕಂದರೆ ಶ್ರೀಮಂತರು ಮತ್ತು ಬಡವರು ಅಂತಂದರೆ ಇವರಿಬ್ಬರ ಮಧ್ಯದಲ್ಲಿ ಅಂತರಗಳಾಗತ್ತೆ, ಕಂದರಗಳ ಉಂಟಾಗತ್ತೆ. ಆ ಅಂತರನ್ನು ಹೊಡೆದು ಹೊಡೆದು ಓಡಿಸ್ಬೇಕು ಅಂತಂದರೆ ಅದಕ್ಕೆ ಒಂದಿಷ್ಟು ಸಹಾಯಧನ ಬೇಕಾಗತ್ತೆ ಸ್ನೇಹಿತರೆ. ಯಾಕಂದರೆ ಶ್ರೀಮಂತರಿಗೆ ಯಾವುದೇ ರೀತಿಯಂಥ ಈ ಸಹಾಯಧನದ ಅಗತ್ಯ ಇಲ್ಲ, ಬಡವರಿಗೆ ಅಗತ್ಯ ಇದೆ. ಹಾಗಾಗಿ ಅವ್ರಿಗೆ ಕೊಟ್ಟರೆ ಸ್ವಲ್ಪ ಮಟ್ಟಿಗೆ ಅವ್ರೇನು ಮಾಡ್ಬೋದು, ಆರ್ಥಿಕವಾಗಿ ಮೇಲ್ಗಡೆ ಬರ್ಬೋದು. ಅದಕ್ಕೋಸ್ಕರ ನೆಕ್ಸ್ಟ್ ಕೃ ಕೃಷಿ ಉತ್ಪಾದನೆ ಕುಂಠಿತವಾಗುತ್ತಿದ್ದು ಕೃಷಿ ಉತ್ಪಾದನೆ ಹೆಚ್ಚಿಸಲು ಸಹಾಯಧನದ ಅಗತ್ಯವಿದೆ. ನೋಡ್ರಿ, ಕೃಷಿ ಉತ್ಪಾದನೆ ಚಟುವಟಿಕೆಯನ್ನು ಹೆಚ್ಚಿಸ್ ಮಾಡೋಕ್ಕೂ ಕೂಡ ಇದು ಸಹಕಾರಿಯಾಗಿದೆ ಅಂತ ಅರ್ಥ. ಒಟ್ಟಾರೆಯಾಗಿ ದೇಶದ ಅಭಿವೃದ್ಧಿಯಾಗಲು ಅಥವಾ ಅಭಿವೃದ್ಧಿಯ ಫಲ ಎಲ್ಲರಿಗೂ ಸಿಗುವಂತಾಗಲು ರೈತರಿಗೆ ಸಹಾಯ ಸರ್ಕಾರದಿಂದ ಸಹಾಯಧನ ಅಗತ್ಯವಿದೆ. ಹೌದಾ? ಹೌದು, ಇವೆಲ್ಲನೂ ಕೂಡ ಬೇಕೇ ಆಗುತ್ತೆ. ಹೌದಾ? ಕೃಷಿ ಅಭಿವೃದ್ಧಿ ಆಗಬೇಕಾದ್ರೆ ಸಹಾಯಧನ ಅಗತ್ಯ ಇದೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಪಂಚವಾರ್ಷಿಕ ಯೋಜನೆಯ ಯಾವುದಾದರೂ ಎರಡು ಗುರಿಗಳಂತ ಇದೆ. ನಾನು ನಾಲ್ಕು ಗುರಿಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೀವು ಅದರಲ್ಲಿ ಒಂದು ಮೇಲ್ಗಡೆ ಪೀಠಿಕೆ ಟೈಪ್ ಬರೆದು ಅದರಲ್ಲಿ ಎರಡು ಪಾಯಿಂಟ್ಸ್ಗಳನ್ನು ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ನಡೀತೆ. ಹೌದಾ? ಸೊ ನೋಡಿ, ಮೊದಲನೇದಾಗಿ ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳು ಹತ್ತೊಂಬತ್ತು ನೂರ ಐವತ್ತಕ್ಕೆ ಜಾರಿಯಾಗುತ್ತೆ. ಹೌದಾ? ಆರ್ಥಿಕ ಅಭಿವೃದ್ಧಿ ಸಾಧಿಸಲು ಸ್ಪಷ್ಟ ಗುರಿಗಳನ್ನು ಹಾಕಿಕೊಂಡಿತ್ತು. ಅದರಲ್ಲಿ ಒಂದು ಬೆಳವಣಿಗೆ, ಇನ್ನೊಂದು ಆಧುನಿಕೀಕರಣ, ನೆಕ್ಸ್ಟ್ ಸ್ವಾವಲಂಬನೆ, ಸಮಾನತೆ ಅನ್ನುವಂಥದ್ದು. ಹೌದಾ? ಈ ನಾಲ್ಕು ಪಾಯಿಂಟ್ಸ್ಗಳನ್ನು ತಗೊಂಡು ಏನು ಮಾಡ್ತು ಅಂದರೆ ಪಂಚವಾರ್ಷಿಕ ಯೋಜನೆ ಒಂದು ತನ್ನ ಮೂಲ ಗುರಿಗಳ ಹಾಕ್ಕೊಂಡದ್ದು. ಸೊ ಅದರಲ್ಲಿ ಮೊದಲನೇದು ಬೆಳವಣಿಗೆ ನೋಡಿ. ಬೆಳವಣಿಗೆ ಅಂದರೆ ದೇಶದ ಆರ್ಥಿಕ ಒಂದು ಬೆಳವಣಿಗೆಯನ್ನು, ದೇಶದೊಳಗೆ ಸರಕು ಮತ್ತು ಸೇವೆಗಳ ಉತ್ಪಾದನೆ ಮಾಡುವಂಥ ಸಾಮರ್ಥ್ಯವನ್ನು ಹೆಚ್ಚಳ. ಹೌದಾ? ಹೆಚ್ಚಳಕ್ಕೆ ಸಂಬಂಧಿಸಿದ್ದಾಗಿದೆ. ಇದು ಉತ್ಪಾದಕ ಬಂಡವಾಳ ಹಾಗೂ ಸೇವೆ ದಕ್ಷತೆಯನ್ನು ಹೆಚ್ಚಿಸುವುದಾಗಿದೆ. ಹೌದಾ? ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ನೀವು ಡೀಟೇಲ್ಸ್ ಬರಿಬೋದು. ಯಾವುದು ಜಿ ಡಿ ಪಿ ಇದರದ್ದು ಮಾನದಂಡ ಆಗಿದೆ, ಹಾಗಾಗಿ ಇದನ್ನು ಬೆಳವಣಿಗೆ ಅಂತೇಳಿ ನಾವು ಅದನ್ನು ಕರಿತೀವಿ ಅಂತ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಆಧುನಿಕೀಕರಣ ಅಂತ ಹೇಳಿ ಕರಿತಾ ಇದ್ದೀವಿ. ಈ ಆಧುನಿಕೀಕರಣ ಅಂತಂದರೆ ಏನು ಅಂತ, ಹೌದಾ? ಇದು ಉತ್ಪಾದನಾ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಾಗಿದೆ. ಸರಕು ಮತ್ತು ಸೇವೆಗಳ ಉತ್ಪಾದನೆಯನ್ನು ಹೆಚ್ಚಿಸಲು ಹೊಸ ತಂತ್ರಜ್ಞಾನ ಅಳವಡಿಸಿಕೊಳ್ಳಬೇಕಾಗಿದೆ. ಹೌದಾ? ಆಲ್ರೆಡಿ ಹಳೆಯ ಒಂದು ಪ ಪರಿಕರಗಳಿದ್ದಾವೆ, ಆ ಹರಿಯ ಹಳೆಯದಾದಂಥ ಪರಿಕರಗಳನ್ನು ತೆಗೆದುಬಿಟ್ಟು ಹೊಸದಾದಂಥ ಒಂದು ಅಳವ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಂಥ ಅವಶ್ಯಕತೆ. ಅಲ್ಲದೆ ಆಧುನೀಕರಣ ಸಾಮಾಜಿಕ ದೃಷ್ಟಿಕೋನದ ಬದಲಾವಣೆಗೂ ಸಹಾಯ ಆಗುತ್ತೆ ಅಥವಾ ಅನ್ವಯವಾಗುತ್ತೆ. ಹೌದಾ? ಸೊ ಭಾರತ ದೇಶದಲ್ಲಿ ಹಳೆಯ ಪದ್ಧತಿಗಳ ಜೊತೆಗೆ ಹೊಸ ಪದ್ಧತಿಗಳನ್ನು ಜಾರಿಗೆ ತರುವುದು, ವಿಚಾರಧಾರೆಯಲ್ಲಿ ಸಾಮಾಜಿಕ ದೃಷ್ಟಿಕೋನದಲ್ಲಿ ಬದಲಾವಣೆ ತರುವಂಥ ಒಂದು ಕಾ ಒಂದು ಕಾನ್ಸೆಪ್ಟು ಒಂದು ಪಂಚವಾರ್ಷಿಕ ಯೋಜನೆಗೆ ಇತ್ತು ಸ್ನೇಹಿತರೆ. ಅದಾದ ನಂತರ ಸ್ವಾವಲಂಬನೆ. ಹೌದಾ? ಸ್ವಾವಲಂಬನೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ. ಸೊ ನಮ್ಮಲ್ಲಿರುವಂಥ ಒಂದು ಸಂಪನ್ಮೂಲಗಳನ್ನು ಯಥೇ ಸಮರ್ಥವಾಗಿ ಬಳಸ್ಕೊಂಡು ನಾವು ಉತ್ಪಾದನೆ ಮಾಡಿ ಬೇರೆ ರಾಷ್ಟ್ರಗಳಿಗೆ ಅದನ್ನು ಏನು ಮಾಡೋದು, ಸೊ ರಫ್ತನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಪಾಯಿಂಟು. ಆನಂತರ ಇನ್ನೊಂದು ಏನಂತಂದರೆ, ರಾಷ್ಟ್ರದ ಒಂದು ವಿದೇಶಗಳಿಂದ ಬರುವಂಥ ಒಂದು ಏನು ಆಮದು ಅಂತಿತ್ತು, ಅದನ್ನು ತಡೆಗಟ್ಟುವಂಥದ್ದು ಒಂದು ಪ್ರಯತ್ನ ನೆನಪಿರಲಿ ನಿಮಗೆ. ದೇಶದ ಸಂಪನ್ಮೂಲಗಳನ್ನು ಬಳಸಿಕೊಂಡು ಹಾಗೂ ಆಮದು ಮಾಡಿಕೊಂಡು ದೇಶದ ಬೆಳವಣಿಗೆ ಮತ್ತು ಆಧುನೀಕರಣ ಉತ್ತೇಜಿಸುವುದು. ಹಾಗಾಗಿ ರಾಷ್ಟ್ರದ ಸ್ವಾವಲಂಬನೆ ಮಹತ್ವ ನೀಡಿದವು. ಹೌದಾ? ಯಾವುದು ಪಂಚವಾರ್ಷಿಕ ಯೋಜನೆ ಇದಕ್ಕೆಲ್ಲ ಮಹತ್ವ ನೀಡಿತು. ಆಮೇಲೆ ಸಮಾನತೆ, ಆರ್ಥಿಕ ಅಭ್ಯುದಯದ ಫಲ ಕೆಲವೇ, ಹೌದಾ, ಜನರ ಪಾಲಾಗದೆ ಎಲ್ಲರ ಜನರಿಗೂ ಆದ ಎಲ್ಲರಿಗೂ ತಲುಪುವಂತೆ ಅವಶ್ಯಕ ಮಾಡಿತ್ತು ಅಂತ. ಹೌದಾ? ಹೀಗಾಗಿ ಈ ಗುರಿ ಏನಾಗಿದೆ ಅಂತಂದರೆ ನಾಲ್ಕು ಉದ್ದೇಶಗಳನ್ನು ಇಟ್ಟುಕೊಂಡು ಈ ಒಂದು ಗುರಿಯನ್ನು ಸಾಧಿಸಲಾಗಿದೆ ಅಂತ ಇವೆಲ್ಲ ಕಾನ್ಸೆಪ್ಟ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ನನ್ನ YouTube channel Economics Ravi seventeen seventy six ಅಂತ ಯಾರೆಲ್ಲ ಪ್ರಥಮ ಬಾರಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಹೌದಾ? ಸೊ ಮತ್ತೆಲ್ಲರೂ ಕೂಡ ಪೂರ್ತಿಯಾಗಿ ಅದನ್ನು ವಾಚ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.